ನಮಸ್ಕಾರ ನನ್ನ ಪ್ರೀತಿಯ ತುಲಾ ರಾಶಿ ವೀಕ್ಷಕರೇ, ಹೃದಯಪೂರ್ವಕ ಸ್ವಾಗತ ನಮ್ಮ ರಾಶಿ ಹಬ್ ಯೂಟ್ಯೂಬ್ ಚಾನೆಲ್ಗೆ. ವೀಕ್ಷಕರೇ, ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಬಂದಿದ್ದೀರಾ, ತಪ್ಪದೆ ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಮುಂದಿನ ರಾಶಿ ಭವಿಷ್ಯದ ಅಪ್ಡೇಟ್ಸ್ ಗಳಿಗಾಗಿ ಹಿಂದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ಕೂಡಲೇ ನಿಮ್ಮ ತುಲಾ ರಾಶಿ ವೀಕ್ಷಕರೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ತುಲಾ ರಾಶಿ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡುವುದನ್ನು ಮರೆಯಬೇಡಿ. ಡಿಸೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದ ತುಲಾ ರಾಶಿಯವರ ರಾಶಿಫಲ ಹೇಗಿದೆ ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತುಲಾ ರಾಶಿಯವರೇ, ಇಂದು ಉತ್ತಮ ಫಲಿತಾಂಶ ಬರುವ ದಿನ. ನೀವು ಉಳಿತಾಯ ಅಥವಾ ಹೂಡಿಕೆಗಳಲ್ಲಿ ತುಂಬಾನೇ ಆಸಕ್ತಿ ಹೊಂದಿರಬಹುದು. ನಿಮ್ಮ ಪ್ರೀತಿಯ ವಿಚಾರ ತುಂಬಾ ಉತ್ತಮ ದಿನ. ನಿಮ್ಮ ಆತ್ಮೀಯರೊಂದಿಗೆ ಇಂದು ಭೇಟಿ ಮಾಡುವ ಸಾಧ್ಯತೆ ಹೆಚ್ಚಿದೆ. ಅವರಿಂದ ಹಣಕಾಸಿನ ನೆರವು ಕೂಡ ಸಾಧ್ಯತೆ ಇದೆ. ಇನ್ನು ನಿಮ್ಮ ಈ ಸೋಮವಾರದ ಒಟ್ಟು ದಿನದ ಫಲ ಹೇಗಿದೆ ಎಂದು ನೋಡುವುದಾದರೆ, ಇಂದು ತುಲಾರಾಶಿಯವರಿಗೆ ಒಟ್ಟಾರೆ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಸಮತೋಲನ ಮತ್ತು ಒಳಗಿನ ದೃಢತೆಯನ್ನು ಗಟ್ಟಿಯಾಗುತ್ತದೆ. ಕೆಲಸದಲ್ಲಿ ನಿಮ್ಮ ಮಾತಿನ ತೂಕ ಬಹಳಷ್ಟು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಐಡಿಯಾಗಳನ್ನು ಗಮನ ಸೆಳೆಯುತ್ತದೆ. ನಿಮ್ಮ ಕುಟುಂಬದಲ್ಲಿ ಸಣ್ಣ ವಿಚಾರಗಳಿಂದ ಬಹಳಷ್ಟು ಸಂತೋಷ ಪಡೆಯುತ್ತೀರಿ. ಇನ್ನು ನಿಮ್ಮ ಪ್ರೀತಿಯಲ್ಲಿ ಒಬ್ಬರಿಗೊಬ್ಬರು ಬಹಳ ಅರ್ಥೈಸಿಕೊಳ್ಳುವ ಮನೋಭಾವ ಹೆಚ್ಚಾಗುತ್ತದೆ. ನಿಮ್ಮ ಇಷ್ಟಪಡುವ ವ್ಯಕ್ತಿಯೊಬ್ಬರು ದೂರವಿದ್ದರೂ ಸಂಪರ್ಕಿಸುವ ಸೂಚನೆ ಇದೆ. ಇನ್ನು ನಿಮ್ಮ ಮುಖ್ಯ ಮಾಹಿತಿ, ನಿಮ್ಮ ಹಣಕಾಸಿನಲ್ಲಿ ಹಳೆಯ ತೊಂದರೆಗಳಿದ್ದರೆ ಒಂದೊಂದಾಗಿ ಸರಿ ಹೋಗುವ ಸೂಚನೆ ಕೂಡ ಇದೆ. ಆರೋಗ್ಯದಲ್ಲಿ ಚಿಕ್ಕ ಸಮಸ್ಯೆ ಹೊರತುಪಡಿಸಿ ಬೇರೆ ದೊಡ್ಡ ಸಮಸ್ಯೆ ಏನು ಕಾಡುವುದಿಲ್ಲ. ದಿನದ ಅಂತ್ಯದಲ್ಲಿ ನಿಮ್ಮ ಮಾಡಿದ ಕೆಲಸಕ್ಕೆ ಫಲ ಸಿಗುವ ಸೂಚನೆ ಇದೆ. ತುಲಾರಾಶಿ ಜನರೇ, ಇಂದು ಸಹೋದರಿಯ ಅಥವಾ ಸಹೋದರರಿಂದ ಬೆಂಬಲ ಸಿಗುತ್ತದೆ ಮತ್ತು ಇದರಿಂದ ಬಹಳಷ್ಟು ನಿಮಗೆ ಸಂತೋಷವಾಗುತ್ತದೆ. ಆದರೆ ಇಂದು ನಿಮ್ಮ ಮನಸ್ಸಿನ ಆತ್ಮವಿಶ್ವಾಸ ಕಡಿಮೆಯಾಗುತ್ತದೆ ಮತ್ತು ಕೆಲಸದಲ್ಲಿ ಕೆಲವು ತೊಂದರೆಗಳಿರಬಹುದು, ಆದರೆ ಅದನ್ನೆಲ್ಲ ಜಯಿಸುತ್ತೀರಿ. ಆದರೆ ನಿಮ್ಮ ಕಡೆಯಿಂದ ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡುತ್ತೀರಿ. ಸ್ವಲ್ಪ ಖರ್ಚುಗಳಲ್ಲಿ ನಿಯಂತ್ರಣವಿರಲಿ. ನೀವು ನಿಮ್ಮ ಕೆಲಸದಲ್ಲಿ ಸ್ವಲ್ಪ ತೀರ್ಮಾನಗೊಳಿಸುವುದು ಬಹಳ ಮುಖ್ಯ.
ಬದಲಾವಣೆಗಳನ್ನು ಸ್ವೀಕರಿಸಿ ಮತ್ತು ಅದರ ಹಿಂದಿನ ಸವಾಲುಗಳನ್ನು ಅವಕಾಶಗಳಿಗೆ ಪರಿವರ್ತನೆ ಮಾಡಬೇಕಾಗಿ ಬರುತ್ತದೆ. ಸ್ವಲ್ಪ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಬೇಕಾಗಿ ಬರುತ್ತದೆ. ಮತ್ತು ತುಲಾರಾಶಿ ಜನರು ಸಮತೋಲನ ಮತ್ತು ಸೌಂದರ್ಯದ ಪ್ರೇಮಿಗಳು. ಶುಕ್ರ ಗ್ರಹದ ಆಶೀರ್ವಾದದಿಂದ ನಿಮ್ಮ ಸಂಬಂಧಗಳಲ್ಲಿ ಸಾಮರಸ್ಯ ತರುತ್ತದೆ. ನ್ಯಾಯಗಳು ಮತ್ತು ನಿಮ್ಮ ಸಹೋದರತೆ ಮುಖ್ಯ ಗುಣಗಳು. ವಾಯುತತ್ವದಿಂದ ನಿಮ್ಮ ಬೌದ್ಧಿಕ ಚುರುಕಾಗಿರುತ್ತಾರೆ. ಪ್ರಯಾಣದಲ್ಲಿ ಸಮತೋಲನ ಮತ್ತು ಪರಸ್ಪರ ಗೌರವ ಮುಖ್ಯ. ಮದುವೆಯಾದವರು ಪಾಲುದಾರರೊಂದಿಗೆ ಕೆಲಸ, ಕಲಾ ಚಟುವಟಿಕೆಗಳಲ್ಲಿ ಮತ್ತು ಸಮಾರಂಭಗಳಲ್ಲಿ ಭಾಗವಹಿಸುವುದು ಉತ್ತಮ. ಮತ್ತು ಮುಖ್ಯವಾಗಿ ಅವಿವಾಹಿತರಿಗೆ ಸಾಮಾಜಿಕ ಸಮಾರಂಭದಲ್ಲಿ ವಿಶೇಷವಾದ ವ್ಯಕ್ತಿ ಭೇಟಿಯಾಗಬಹುದು ಮತ್ತು ಪ್ರೀತಿಯನ್ನು ಸಂಜೆ ವೇಳೆಗೆ ವ್ಯಕ್ತಪಡಿಸುವುದು ಸೂಕ್ತ ಸಮಯ. ಮತ್ತು ನಿಮ್ಮ ಆಂತರಿಕ ಸಮತೋಲನವನ್ನು ಮರುಸ್ಥಾಪಿಸಿ. ಇದು ಉತ್ತಮ ದಿನ. ನಿಮ್ಮ ಹಳೆಯ ಗೆಳೆಯರಿಂದ ಉತ್ತಮ ಸ್ನೇಹ ಸಂಪರ್ಕ ಸಾಧಿಸುವಿರಿ. ನಿಮ್ಮ ವೈಯಕ್ತಿಕ ನಿಮ್ಮ ಕಲಾತ್ಮಕ ಅಭಿವೃದ್ಧಿ ಭಾಗಕ್ಕೆ ಅಭಿವೃದ್ಧಿಪಡಿಸಿ. ಮುಖ್ಯವಾಗಿ ನಿಮ್ಮ ಮಧ್ಯಾಹ್ನದ ವೇಳೆಗೆ ನಿಮ್ಮ ಮಹತ್ವದ ವೇಳೆ ಬಹು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಉತ್ತಮ ಸಮಯ. ನ್ಯಾಯಾಲಯ ಅಥವಾ ಕಾನೂನು ಸಂಬಂಧಿತ ಕಾರ್ಯಗಳಲ್ಲಿ ಅನುಕೂಲಕರ ದಿನವಾಗಿದೆ. ಮಧ್ಯಸ್ಥಿಕೆ ಮತ್ತು ಸಮಾಲೋಚನೆಗಳಲ್ಲಿ ನಿಮ್ಮ ಪಾತ್ರ ಮುಖ್ಯವಾದದ್ದು. ನೀವು ಸ್ವತಂತ್ರ ನಿರ್ಧಾರಗಳಿಗಿಂತ ನಿಮ್ಮ ನಿರ್ಧಾರಗಳಿಗೆ ಬಹಳಷ್ಟು ಆದ್ಯತೆ ನೀಡುವ ಒಳ್ಳೆಯದು. ನಿಮ್ಮ ಮಾನಸಿಕ ಶಾಂತಿಗಾಗಿ ನೃತ್ಯ ಮಾಡಿ. ನಿಮ್ಮ ಮಾನಸಿಕ ಶಾಂತಿಗಾಗಿ ನೃತ್ಯ ಮಾಡಿ ಅಥವಾ ಸಂಗೀತ ಕೇಳಿ. ಇದರಿಂದ ನಿಮ್ಮ ಮನಸ್ಸಿಗೆ ಬಹಳಷ್ಟು ಸಂತೋಷ ಪಡೆಯುತ್ತೀರಿ. ಮೃದುವಾದ ವ್ಯಾಯಾಮ ಮಾಡುವುದಕ್ಕೆ ಇದು ಉತ್ತಮ ಸೂಕ್ತ ಸಮಯ. ನೀವು ಮಲಗುವ ಮುನ್ನ ಸುಗಂಧ ದ್ರವ್ಯಗಳೊಂದಿಗೆ ಸ್ನಾನ ಮಾಡಿ. ಮುಖ್ಯವಾಗಿ ನಿಮ್ಮ ಆರೋಗ್ಯದ ಕಡೆಗೆ ಗಮನ ನೀಡಿ.